ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಹೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ನಮ್ಮ ದೇಶದ ಮಾನ ಮರ್ಯಾದೆಯನ್ನು ಒಂದು ಏಳೆಂಟು ಜನ ಬೀದಿ ನಾಯಿಗಳು ಇಡೀ ವಿಶ್ವ ಮಟ್ಟದಲ್ಲಿ ಹರಾಜಾಕಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅದೇನಪ್ಪ ಅಂದರೆ, ಅನೇಕ ಪ್ರವಾಸಿ ಪ್ರವಾಸಿಗರು ಅಂದರೆ ವಿದೇಶಿ ಪ್ರವಾಸಿಗರು ನಮ್ಮ ದೇಶಕ್ಕೆ ತುಂಬ ಸುರಕ್ಷವಾಗಿ ಸುರಕ್ಷಿತವಾಗಿದೆ, ಈ ದೇಶದಲ್ಲಿ ನಾವು ಎಲ್ಲಿ ಬೇಕಾದರೂ ತಿರುಗಾಡಬಹುದು, ಯಾರು ನಮಗೆ ತೊಂದರೆ ಮಾಡೋದಿಲ್ಲ ಅನ್ನೋ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದಿರ್ತಾರೆ ಸ್ನೇಹಿತರೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಜಾರ್ಖಂಡ್ನಲ್ಲಿ ಒಂದು ಘಟನೆ ನಡೆದಿದೆ. ಗಂಡನ ಎದುರೇ ಆ ಆತನ ಹೆಂಡತಿಯ ಮೇಲೆ ಏಳೆಂಟು ಜನ ಅತ್ಯಾಚಾರವನ್ನು ಮಾಡಿದ್ದಾರೆ. ಇದರಿಂದ ತುಂಬ ಮನನೊಂದಿರುವ ಆ ದಂಪತಿಗಳಿಬ್ಬರು ಪೊಲೀಸರಿಗೆ ವಿಷಯವನ್ನು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಅದು ಏನು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. Fernando ಅಂತ ಹೇಳಿಬಿಟ್ಟು ಅವರು ಅವರು ಬೈಕ್ ರೈಡರು, ಅವರ ಪತ್ನಿ ಕೂಡ ಬೈಕ್ ರೈಡರು. ಅವರಿಗೆ ಹವ್ಯಾಸ ಇರೋದೇನಪ್ಪ ಅಂತಂದರೆ ದೇಶದಿಂದ ದೇಶಕ್ಕೆ ಸುತ್ತಾಡೋದು, ಇನ್ನೊಂದು ದೇಶಕ್ಕೆ ಸುತ್ತಾಡೋದು, ಬರೀ ಬೈಕಲ್ಲೇ. ಗಂಡ ಹೆಂಡತಿ ಇಬ್ಬರು ಕೂಡ ರೈಡರು. ಆ ಫೋಟೋ ವಿಡಿಯೋಗಳನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಳ್ಳೋದು, ಅದೇ ಅವರ ಹವ್ಯಾಸ ಆಗಿತ್ತು. ಅವರು ಮೂಲತಃ ಸ್ಪ್ಯಾನಿಷ್ ದೇಶದವರು. ಅರಮು ಅರವತ್ತ್ಮೂರು ದೇಶಗಳನ್ನ ಸುತ್ತಿದ್ದಾರೆ ಅವರು ಇದುವರೆಗೂ. ಅವರು ಹಾಗೆ ನಮ್ಮ ಭಾರತ ದೇಶಕ್ಕೂ ಕೂಡ ಬಂದಿದ್ದರು. ಅವರು ಸುಮಾರು ಇತ್ತೀಚೆಗೆ ಭಾರತಕ್ಕೆ ಬಂದಿದ್ದರು. ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿದ್ದರು, ಪಾಕಿಸ್ತಾನದಿಂದ ಮತ್ತೆ ಬಾಂಗ್ಲಾದೇಶಕ್ಕೆ ಹೋಗಿದ್ದರು, ಬಾಂಗ್ಲಾದೇಶದಿಂದ ಮತ್ತೆ ಭಾರತಕ್ಕೆ ಬಂದಿದ್ದರು, ಮತ್ತೆ ನೇಪಾಳಕ್ಕೆ ಹೋಗುವಂಥ ಪ್ಲಾನ್ ಇತ್ತು. ಅವರು ಸುಮಾರು ಇತ್ತೀಚೆಗೆ ಮೂರ್ನಾಲ್ಕು ದಿನಗಳ ಹಿಂದೆ ಜಾರ್ಖಂಡ್ ರಾಜ್ಯದ ದಮ್ಕಾ ದುಮ್ಕಾ ಜಿಲ್ಲೆಯ ಹಂಸಡಿಹಾಟ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕುರ್ಮಹಾಟ್ಗೆ ಬರ್ತಾರೆ. ಕುರ್ಮಹಾಟ್ ಅನ್ನೋದೊಂದು ಪ್ಲೇಸು, ಅಲ್ಲಿಗೆ ಬರ್ತಾರೆ. ಅದು ರಾಂಚಿಯಿಂದ ಸುಮಾರು ಮುನ್ನೂರು ಕಿಲೋಮೀಟ್ರ್ ಇದೆ. ರಾಂಚಿ ಅಂದರೆ ಯಾವುದು ಅಂತ ಗೊತ್ತಿರಬೇಕು, ಜಾರ್ಖಂಡ್ನ ರಾಜಧಾನಿ. ಆ ರಾಂಚಿಯಿಂದ ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರ ಇದೆ. ಅದು ಮೇಯ್ನ್ ರೋಡಿಂದ ಸುಮಾರು ಎರಡು ಕಿಲೋಮೀಟ್ರ್ ಒಳಗಡೆ ಇದೆ ಆ ಊರು. ಅದು ತೀರಾ ದೊಡ್ಡ ಪ್ರಮಾಣದ ಅರಣ್ಯ ಪ್ರದೇಶ ಅಲ್ಲ, ಸ್ವಲ್ಪ ಅರೆ ಅರಣ್ಯ ಪ್ರದೇಶ ಅಂತ ಹೇಳ್ಬೋದು. ಅರ್ಧಂಬರ್ಧ ಅರಣ್ಯ, ಆಮೇಲೆ ಮನೆಗಳು ಈ ಥರ ಎಲ್ಲ ಇದ್ದಾವೆ. ಅಲ್ಲಿ ನಮಗಿನ್ಯಾರು ಭಯ, ಯಾರ ಭಯನೂ ಇಲ್ಲ ಬಿಡು ಅಂತ ಹೇಳಿಬಿಟ್ಟು ಟೆಂಟ್ ಹಾಕ್ಕೊಂಡು ಗಂಡ ಹೆಂಡತಿ ಇದ್ದರು. ನೈಟ್ ಅಲ್ಲೇ ಸ್ಟೇ ಮಾಡಿದರು ಟೆಂಟ್ ಹಾಕ್ಕೊಂಡು. ಹಾಗೆ ಟೆಂಟ್ ಹಾಕ್ಕೊಂಡು ಸ್ಟೇ ಮಾಡಿದಾಗ ಸುಮಾರು ಒಂದು ಏಳೆಂಟು ಜನರ ಗುಂಪು ಅಲ್ಲಿಗೆ ಬರುತ್ತೆ. ಅಲ್ಲಿಗೆ ಬಂದು Fernando ಅವ್ರನ್ನ ಹಿಗ್ಗಾಮುಗ್ಗ ಹೊಡಿತಾರೆ, ರಾಡ್ಗಳನ್ನೆಲ್ಲ ತಗೊಂಡು ಹೊಡಿತಾರೆ. ಅವರ ಪತ್ನಿಯ ಮೇಲೆ ಒಬ್ಬರಾದ ಮೇಲೆ ಒಬ್ಬರಂತೆ ಅತ್ಯಾಚಾರವನ್ನು ಮಾಡ್ತಾರೆ.
ಅತ್ಯಾಚಾರವನ್ನು ಮಾಡಿ ಅವರಿಗೂ ಕೂಡ ಒಡೆದು ಅಲ್ಲಿಂದ ಪರಾರಿಯನ್ನು ಹಾಕ್ತಾರೆ ಆ ಏಳೆಂಟು ಜನದ ಜನರ ಗುಂಪು. ಈ ಒಂದು ಘಟನೆಯಿಂದ ತುಂಬಾ ಮನ ನೊಂದ್ ನೊಂದೋಗ್ತಾರೆ ಅವರಿಬ್ಬರು. ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ಆ ಒಂದು ಪ್ಲೇಸಲ್ಲಿ ನಮ್ಮನೆ ಹೆಣ್ಮಕ್ಳನ್ನ ಊಹೆ ಮಾಡಿಕೊಂಡು ನೋಡಿ, ಅಥವಾ ನಮ್ಮನ್ನೇ ನಾವು ಊಹೆ ಮಾಡ್ಕೊಂಡು ನೋಡಿ, ಹಾಂ ಏನಾಗ್ಬೋದು ಅಂತ, ಹೌದಲ್ವ? ಅದರಿಂದ ಅವರಿಗೂ ಕೂಡ ತುಂಬಾ ಮನಸ್ಸು ನೊಂದಿರುತ್ತೆ. ಅವರು ಹೇಳ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಭಾರತ ಅಂದರೆ ತುಂಬ ಸುರಕ್ಷಿತವಾಗಿರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಆದರೆ ಈ ರೀತಿಯೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಾನು ಬದುಕುಳಿದಿರೋದೇ ಹೆಚ್ಚು ಅನ್ನೋ ಮಾತನ್ನು ಹೇಳ್ತಾರೆ. ಹೀಗಿರುವಾಗ ಅವರು ಹಾಗೆ ನಡ್ಕೊಂಡು ಮೇನ್ ರೋಡ್ ಕಡೆ ಹೋಗ್ತಾರೆ. ಅಲ್ಲಿ ಪೊಲೀಸ್ನವರು ಗಸ್ತು ತಿರುಗ್ತಿರ್ತಾರೆ. ಆ ಪೊಲೀಸ್ನವ್ರನ್ನ ನೋಡಿ ಅವರು ಸ್ಪ್ಯಾನಿಷ್ ಭಾಷೆಯಲ್ಲಿ ಮಾತಾಡ್ತಾರೆ. ಅವರಿಗೆ ಇಂಗ್ಲೀಷ್ ಬರೋದಿಲ್ಲ ಸರಿಯಾಗಿ, ಅವರಿಗೆ ಸ್ಪ್ಯಾನಿಷೇ ಬರೋದು. ಸ್ಪ್ಯಾನಿಷ್ ಭಾಷೆಯಲ್ಲಿ ಮಾತಾಡ್ತಾ ಇರ್ತಾರೆ. ಆದರೆ ಆ ಪೊಲೀಸ್ನವ್ರಿಗೆ ಸ್ಪ್ಯಾನಿಷ್ ಭಾಷೆ ಅರ್ಥ ಆಗೋದಿಲ್ಲ. ಅರ್ಥ ಆಗದೆ ಇರೋ ಕಾರಣ ಅವ್ರಿಗೆ ಅನಿಸುತ್ತೆ ಪೊಲೀಸ್ನವ್ರಿಗೆ, ಇವ್ರಿಗೆ ಏನೋ ಒಂದು ಅನಾಹುತ ನಡೆದಿದೆ ಅಂತ ಹೇಳಿಬಿಟ್ಟು. ಆಗ ಅವರು ಸರಿಯಾಗಿ ವಿಚಾರಿಸಿ ನೋಡಿದಾಗ ಅಲ್ಲಿ ಗೊತ್ತಾಗುತ್ತೆ, ಎಂಟು ಜನರ ಗುಂಪು ಈ ಗಂಡ ಹೆಂಡತಿಯ ಮೇಲೆ ಹಲ್ಲೆ ಮಾಡಿ ಹೆಂಡತಿಯ ಮೇಲೆ ಅತ್ಯಾಚಾರವನ್ನು ಮಾಡಿದೆ ಅನ್ನೋದು ಗೊತ್ತಾಗುತ್ತೆ. ಆಗ ಕೂಡಲೇ ಎಚ್ಚೆತ್ತುಕೊಂಡಂತಹ ಜಾರ್ಖಂಡ್ ಸರ್ಕಾರ ಆ ಒಂದು ಏನಿದ್ರು ಮೂರು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ, ಮತ್ತು ಉಳಿದ ಐವರಿಗೂ ಕೂಡ ಬಲೆಯನ್ನು ಬೀಸಿದ್ದಾರೆ. ಈ ಒಂದು ವಿಷಯ ಸಡನ್ನಾಗಿ ಅಂದರೆ ಕಾಡ್ಗಿಚ್ಚಿನಂತೆ ಹಬ್ಬಿಬಿಡುತ್ತೆ ಬಹುಬೇಗನೆ ಇಡೀ ಜಗತ್ತಿನಾದ್ಯಂತ. ಜಗತ್ತಿನಾದ್ಯಂತ ಯಾವಾಗ ಈ ರೀತಿ ಹಬ್ತೋ ಈ ಒಂದು ವಿಷಯ, ವಿಶ್ವದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಿದ್ದಾವೆ ಅವೆಲ್ಲವೂ ಕೂಡ ಒಂದು ರೀತಿ ಭಾರತ ಭಾರತ ದೇಶದ ಬಗ್ಗೆ ಕೆಟ್ಟದಾಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಇವತ್ತು ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ ಆ ತರಹದ್ದೇ ಒಂದು ಕೃತ್ಯ ನಡೆದೋಗ್ಬಿಟ್ಟಿದೆಯಲ್ಲ, ಅದಕ್ಕೆ ಮಾತಾಡ್ತಾ ಇದ್ದಾರೆ ತಾನೇ. ಅವರು ಮೂರು ಜನ ಸಿಕ್ಕಿದರೆ ಇನ್ನೂ ಐದು ಜನಕ್ಕೆ ಬಲೆ ಬೀಸಿದ್ದಾರೆ. ನನ್ನ ಪ್ರಕಾರ ಈ ಕೃತ್ಯ ಮಾಡಿದ ಆ ನೀಚರಿಗೆ ರೋಡ್ನಲ್ಲಿ ನಿಲ್ಲಿಸ್ಕೊಂಡು ಕಲ್ಲೊಡೆದು ಸಾಯಿಸಬೇಕು, ಆ ಥರ ಒಂದು ಕ್ರೂರ ಶಿಕ್ಷೆನೇ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಹೆಣ್ಣು ಮಗು ಅಂದರೆ ಆಕೆ ಯಾವ ದೇಶದವಳಾರ ಆಗಿರಲಿ, ಹೆಣ್ಣು ಹೆಣ್ಣೇನೆ. ಹೆಣ್ಣನ್ನು ಗೌರವಿಸಬೇಕು, ಬರೀ ಹೆಣ್ಣು ಅಂತಲೇ ಅಲ್ಲ, ಎಲ್ಲರನ್ನೂ ಕೂಡ ಗೌರವಿಸಬೇಕು. ನಮ್ಮ ಕ್ಷಣಿಕ ಸುಖಕ್ಕಾಗಿ ಇನ್ನೊಬ್ಬರ ಜೀವನವನ್ನೇ ಹಾಳು ಮಾಡುವುದು ಎಷ್ಟು ಸರಿ ಅಲ್ವಾ? ಹ್ಞೂ ಇದೇ ಸ್ನೇಹಿತರೆ, ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಅಂದರೆ ಕೆಟ್ಟದಾಗಿ ಯೋಚನೆ ಮಾಡುವ ಮುಂಚೆ ನಮ್ಮನೆ ಹೆಣ್ಣು ಮಕ್ಕಳನ್ನ ಒಮ್ಮೆ ನೆನಪಿಸ್ಕೋಬೇಕು. ಯಾಕೆ ಈ ಥರ ಎಲ್ಲ ಮಾಡಬೇಕು, ನಮ್ಮ ಹೆಣ್ಣುಮಕ್ಳ ಥರನೇ ಅವರು ಅಲ್ವಾ ಅಂತ. ಆದರೆ ಅಲ್ಲಿ ಯಾಕೆ ಮಾಡಿದ್ರು, ಮೊದಲೇ ಆ ಕಡೆ ಎಲ್ಲ ಗಾಂಜಾ, ಡ್ರಗ್ಸ್ ಈ ತರಹದ ನಶೆಗಲ್ಲಿರ್ತಾರೆ. ಈ ಒಂದು ಮಾದಕ ವಸ್ತುಗಳ ನಶೆಯಲ್ಲಿದ್ದಂಥವರು ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಾರೆ ಅವರು. ಅಂತಹ ಒಂದು ಧೈರ್ಯ ಅವರಿಗೆ ಬಂದುಬಿಡುತ್ತೆ. ಮೊದಲು ಅವ್ರನ್ನೆಲ್ಲ ಬ್ಯಾನ್ ಮಾಡಬೇಕು. ಮತ್ತು ನಮ್ಮ ಭಾರತ ದೇಶದ ಪ್ರಮುಖ ಸೆಲೆಬ್ರಿಟಿಗಳು ಎಲ್ಲ ಕೂಡಲೇ Fernando ಅವರಿಗೆ ಕ್ಷಮೆಯನ್ನು ಕೇಳಿದ್ದಾರೆ. ನಮ್ಮ ದೇಶ ಆ ಥರದ ದೇಶ ಅಲ್ಲ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ದೇಶಕ್ಕೆ ಬನ್ನಿ, ನಮ್ಮ ದೇಶದಲ್ಲಿ ಯಾರೋ ಒಬ್ಬ ಯಾರೋ ಒಂದಿಬ್ಬರು ಆ ಥರ ಮಾಡಿದ್ದಕ್ಕೆ ದೇಶವನ್ನೇ ದೂಷಿಸಬೇಡಿ, ಕೈ ಮುಗಿದು ಕೇಳ್ಕೊಳ್ತೀವಿ ಅಂತ ಹೇಳಿಬಿಟ್ಟು ಭಾರತ ದೇಶದ ಹಲವಾರು ಜನ ವಿಶ್ವದ ಮುಂದೆ ಕ್ಷಮೆ ಯಾಚಿಸುತ್ತಿದ್ದಾರೆ. ಈ ರೀತಿ ಕ್ಷಮೆ ಯಾಚಿಸಲಿಕ್ಕೆ ತಂದಂತಹ ಆ ರೀತಿ ತಂದಂತಹ ಆ ಎಂಟು ಜನರನ್ನು ಕೂಡಲೇ ಶಿಕ್ಷೆ ಕೊಡಬೇಕು. ಈಗಾಗಲೇ ಬಂಧಿಸಿದೆ ಮೂರು ಜನರನ್ನು, ಇನ್ನೂ ಐದು ಜನರಿಗೆ ಶಿಕ್ಷೆ ಆಗಲೇಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಈ ಒಂದು ವಿಷಯದ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.